Sir super sir.
ಏನು ಹೇಳಲಿ?
ಏನ್ ಹೇಳ್ತೀರಾ ಹೇಳಿ ಸರ್.
ರೀ ರಿಲೀಸ್ ಆಗಿದೆ ಅಂತ ಖುಷಿ ಪಡ್ಲಾ ಅಥವಾ ಹೀರೋ ಟೆನ್ಷನಲ್ಲಿದ್ದಾರೆ ಅಂತ ದುಃಖ ಪಡ್ಲಾ, ಒಂದು ಗೊತ್ತಾಗ್ತಿಲ್ಲ. ಸುಮಾರು ಇಪ್ಪತ್ತು ವರ್ಷ ಆಗಿದೆ ಅಲ್ವಾ ಸಿನಿಮಾ ಬಂದು, ನಾವಿನ್ನೂ ಚಿಕ್ಕೋರಿದ್ದೋ. ತುಂಬ ಖುಷಿ ಆಗ್ತಿದೆ ರೀ ರಿಲೀಸ್ ನೋಡಿ, ದುಃಖನೂ ಆಗ್ತಿದೆ. ಇದನ್ನು ಅವರು ವೀಕ್ಷಣೆ ಮಾಡಿದ್ರೆ ಇನ್ನೂ ಖುಷಿ ಪಡ್ತಾರೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಬಾಕ್ಸ್ ಆಫೀಸ್ ಸುಲ್ತಾನ್ಗೆ, ಭೂಮಿ ಪುತ್ರಗೆ, boss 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 boss.
ಗುರು, ಯಾರು ಏನೇ ಹೇಳಿ ಗುರು, ನಮ್ಮ ಬಾಸ್ಕಿರೋ ಕ್ರೇಜ್ ಯಾವ ಬೋಳಿ ಮಗಂಗೂ ಇಲ್ಲ, ಯಾ ನನ್ನ ಮಗಂಗೂ ಇಲ್ಲ ಗುರು. Boss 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 boss.
ಏನ್ರಿ ಮೀಡಿಯಾ, ಬಂದ್ ನೋಡಿ ನಮ್ kariya. ನಮ್ boss ಯಾರು? Boss ಯಾರು? ಎಲ್ಲ ದೇವ್ರು. ಸರ್, ಸರ್, ಇಲ್ಲಿ ಒಂದ್ ಮಾತು, ಇಲ್ಲಿ ಯಾರು ಕೂಡ ಒನ್ ಟೈಮ್ ಮೂವಿ ನೋಡ್ದಾರಲ್ಲ, ನೂರು ಸರಿ ಮೂವಿ ನೋಡ್ತಾರ. ಇಲ್ಲಿ ಬಂದಿರೋರು pure pure hundred percent gold ಇರೋ D boss ಅಭಿಮಾನಿಗಳು. Twenty four gold.